ಜೊತೆಗೆ ಸಿನಿಮಾದ ಸ್ಟೋರಿ ರೈಟರ್ ಸುದಿ ಆರ್ಯನ್ ಸರ್ ಇದ್ದೀರಾ? ಮೇನ್ ಥಿಂಗ್ ಏನಂದ್ರೆ ಚಿತ್ರದ ಛಾಯಾಗ್ರಾಹಕರು ಶಿವಸೇನಾ ಆಲ್ರೆಡಿ ಭೀಮಾ ಅಥವಾ ಸಲಗ ಸಿನಿಮಾಗಳನ್ನ ಆಲ್ರೆಡಿ ಸಿನಿಮಾಟೋಗ್ರಫರ್ ಅವರು. ಸೊ ಅವರೇ ನಮ್ಮ ಸಿನಿಮಾದಲ್ಲೂ ವರ್ಕ್ ಮಾಡ್ತಿದ್ದಾರೆ ಅನ್ನೋದು ನಮಗೆ ಒಂದು ಖುಷಿಯ ವಿಷಯ. ಸೊ ಪ್ರೆಸ್ ಅಂಡ್ ಮೀಡಿಯಾ ಮಾತಾಡೋದಕ್ಕಿಂತ ಮುಂಚೆ ನಿಮಗೆ ಪ್ರಶ್ನೆಗಳು. ಎಷ್ಟು ಹೆಮ್ಮೆ ಅನ್ನಿಸ್ತಿದೆ? ಯಾಕಂದ್ರೆ I think already familiar popular faces ಜೊತೆಗೆ ಸಿನಿಮಾ ಇವಾಗ ಓಡ್ತಿರುವಂತಹ ಟ್ರೆಂಡಲ್ಲಿದೆ. ಪೋಸ್ಟರ್ ಇಷ್ಟು ಚೆನ್ನಾಗಿದೆ, ಟೀಸರ್ ನೋಡಿದ್ವಿ ಆಲ್ರೆಡಿ, ಟೈಟಲ್ ಟೀಸರ್. ಎಷ್ಟು ಒಂದು ಬ್ರಿಲಿಯಂಟ್ ಸಿನಿಮ್ಯಾಟೋಗ್ರಫಿ, ಎಷ್ಟು ಹೆಮ್ಮೆ ಅನ್ನಿಸ್ತಿದೆ ನಿಮ್ಮ ತಂಡದ ಬಗ್ಗೆ ಇವತ್ತು?
ಎಲ್ರಿಗೂ ನಮಸ್ಕಾರ. ಒಂದು ಸ್ವಲ್ಪ ನರ್ವಸ್ ಆಗಿದ್ದೀನಿ, ಫಾರ್ the first time ಇಷ್ಟೊಂದು ಜನ ನೋಡ್ತಿರೋದು. ಸೊ ಇದು ನನ್ನ ಹಸ್ಬೆಂಡ್ನ ಡ್ರೀಮ್ ಇದು. ಸೊ ನಾ ಅವರು ಸಾಕಷ್ಟು ಸಲ ಸ್ಟೋರೀಸ್ನ ಕೇಳ್ತಿದ್ರು, ನನ್ನ ಹತ್ರ ಬಂದು ಡಿಸ್ಕಸ್ ಮಾಡ್ತಿದ್ರು ಅದ್ರ ಬಗ್ಗೆ ಎಲ್ಲಾನು. ಸೊ ಯಾ ಒಂದು ಥಾಟ್ ಅನ್ನಿಸ್ತು, ಯಾಕೆ ನಾವೇ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬಾರ್ದು ಅಂತ. ಸೊ ಹೀಗೆ ಗುಣಾದ್ಯ ಪ್ರೊಡಕ್ಷನ್ ಅಂತ we started. Will see, trailer ತುಂಬ ಚೆನ್ನಾಗಿ ಬಂದಿದೆ.